ಇಲ್ಲಿ ಆನೆ ಮತ್ತು ಇರುವೆ ಕುರಿತಾಗಿ ಒಂದು ಹೊಸ, ಸರಳ ಮತ್ತು ಸುಂದರ ಕಥೆ. ಒಂದು ದಟ್ಟವಾದ ಕಾಡಿನಲ್ಲಿ ಬಲಶಾಲಿಯಾದ ಆನೆ ಮತ್ತು ಚಿಕ್ಕದಾದ, ಪರಿಶ್ರಮಿಗಳಾದ ಇರುವೆಗಳ ಗುಂಪು ವಾಸಿಸುತ್ತಿದ್ದವು. ಆನೆಗೆ ಅದರ ಬಲದ ಮೇಲೆ ತುಂಬಾ ಹೆಮ್ಮೆಯಾಗಿತ್ತು. ನನಗೆ ಯಾವುದೂ ಅಸಾಧ್ಯವಲ್ಲ ಎಂದು ಅದು ಯಾವಾಗಲೂ ಹೇಳುತ್ತಿತ್ತು. ಒಂದು ದಿನ ಆನೆ ನದಿಯ ಕಡೆ ಹೋಗುವಾಗ ದಾರಿಯಲ್ಲಿ ಇರುವೆಗಳ ಗೂಡನ್ನು ತುಳಿದು ಹಾಕಿತು. "ಏನಪ್ಪ ಬೇಕು? ನೀವು ಚಿಕ್ಕ ಚಿಕ್ಕ ಇರುವೆಗಳು, ನಿಮಗೆ ಯಾವ ಶಕ್ತಿ?" ಎಂದು ಆನೆ ನಕ್ಕಿತು. ಇರುವೆಗಳು ನೋವಿನಿಂದ ಮತ್ತು ಕೋಪದಿಂದ ಒಂದೇ ಯೋಜನೆ ಮಾಡಿದ್ದು: ನಮ್ಮ ಗೂಡನ್ನು ಹಾಳು ಮಾಡಿದ ಆನೆಯನ್ನು ಜವಾಬ್ದಾರಿಗೊಳಿಸಬೇಕು, ಆದರೆ ಜಗಳವಲ್ಲ, ಪಾಠ ಕಲಿಸಬೇಕು. ಮುಂದಿನ ದಿನ ಆನೆ ನದಿಯಲ್ಲಿಗೆ ಸ್ನಾನಕ್ಕೆ ಇಳಿದಾಗ ಇರುವೆಗಳು ಅದರ ದೇಹದ ಮೇಲೆ ಹತ್ತಿ ಅದರ ಕಿವಿಯ ಒಳಗೆ ಹೋಗಿ ಚುಚ್ಚುವಂತೆ ಕಚ್ಚಲು ಪ್ರಾರಂಭಿಸಿದವು. ಆನೆ ಕಿವಿಯನ್ನು ತಟ್ಟಿ ತೂಗಿ ಜೋರಾಗಿ ಕೂಗಿತು. ಆದರೆ ಇರುವೆ ಒಡ್ಡಲಿಲ್ಲ. ಕೊನೆಗೆ ಆನೆ ಬಿಡಿಸಿಕೊಂಡು ಹೇಳಿತು, "ಸರಿ, ಸಾಕು. ದಯವಿಟ್ಟು ಹೊರಬನ್ನಿ. ನಾನು ತಪ್ಪು ಮಾಡಿದ್ದೇನೆ. ನಿಮ್ಮ ಗೂಡನ್ನು ಹಾಳು ಮಾಡಬಾರದು. ನೀವು ನಮ್ಮಂತೆಯೇ ಜೀವಿಗಳು." ಇರುವೆಗಳು ಹೊರಬಂದು ಹೇಳಿದರು, ಶಕ್ತಿಯ ಅರ್ಥ ಜೋರಾಗಿರುವುದಲ್ಲ, ಅದು ಒಳ್ಳೆಯತನ ಮತ್ತು ಪರಸ್ಪರ ಗೌರವದಲ್ಲಿದೆ. ಆ ದಿನದಿಂದ ಆನೆ ಮತ್ತು ಇರುವೆಗಳು ಒಳ್ಳೆಯ ಗೆಳೆಯರಾಗಿ ಪರಸ್ಪರ ನೆರವಾಗುತ್ತ ಜೀವಿಸತೊಡಗಿದರು. ಈ ಕಥೆಯ ಪಾಠ: ಯಾರನ್ನೂ ಚಿಕ್ಕದಾಗಿ ನೋಡಬಾರದು. ಪ್ರತಿಯೊಬ್ಬರಲ್ಲೂ ತಮ್ಮದೇ ಶಕ್ತಿ, ಗೌರವ ಮತ್ತು ಮಹತ್ವ ಇರುತ್ತದೆ.